ನಲ್ಲಿತಾಳಪುರ ಗ್ರಾಮ ಪಂಚಾಯತ್ನಲ್ಲಿ ಅಕ್ರಮ ಹಕ್ಕುಪತ್ರ ಕಡತ ನಾಪತ್ತೆ. ಪವರ್ ಇಲ್ಲದ ಇಒ ಜೆರಾಲ್ಡ್ ರಾಜೇಶ್. ಪಂಚಾಯಿತಿಯಲ್ಲೂ ಹಕ್ಕುಪತ್ರ ನಾಪತ್ತೆ, ತಾಲೂಕಾ ಪಂಚಾಯಿತಿಯಲ್ಲೂ ನಾಪತ್ತೆ. ಹಕ್ಕುಪತ್ರ ಇಲ್ಲದೆ ಅನ್ಯ ಜನಾಂಗಕ್ಕೆ ಈ ಸ್ವತ್ತು ಮಾಡಿದ್ದಾದ್ರೂ ಹೇಗೆ? ಹಣ ಕೊಟ್ರೆ ಯಾರಿಗೆ ಬೇಕಾದ್ರೂ ಈ ಸ್ವತ್ತು ಮಾಡ್ತಾರ? ಬಡ ಕುಟುಂಬದ ಅಂಗವಿಕಲ ಮಹಿಳೆ ಸುಧಾ ನ್ಯಾಯಕ್ಕಾಗಿ ಒತ್ತಾಯ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ನಲ್ಲಿತಾಳಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲ ಮಹಿಳೆ ನ್ಯಾಯಕ್ಕಾಗಿ ಅಂಗಲಾಚಿದ್ರೂ ನ್ಯಾಯ ಸಿಕ್ಕಿಲ್ಲ. ಭ್ರಷ್ಟಾಚಾರವೇ ತುಂಬಿದ ಎಲ್ಲ ಕಚೇರಿಗೂ ಸುತ್ತಿ ಸೂಸೈಡ್ ಲೆಟರ್ ಬರೆದು ಪ್ರಾಣ ತ್ಯಾಗಕ್ಕಾಗಿ ಮುಂದಾಗಿದ್ದಾರೆ. ಹಕ್ಕುಪತ್ರ ನಾಪತ್ತೆ ಮಾಡಿ ಹಣ ಕೊಟ್ರೆ ಯಾರಿಗೆ ಬೇಕಾದ್ರೂ ಈ ಸ್ವತ್ತು ಮಾಡ್ತಾರಂತೆ. ಇಲ್ಲಿದೆ ನೋಡಿ ಒಬ್ಬ ಬಡ ಮಹಿಳೆ ಅಂಗವಿಕಲೆಯ ಸ್ಟೋರಿ. 1983ರಲ್ಲಿ ನಲ್ಲಿತಾಳಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂದ್ರವಾಡಿ ಗ್ರಾಮದಲ್ಲಿ ಸರ್ಕಾರದಿಂದ 54 ನಿವೇಶನ ಮಂಜೂರಾಗಿರುತ್ತೆ. ಲೇಟ ಮಹದೇವಪ್ಪ ಸಣ್ಣ ಲೇಟ್ ಕಾಳಿಂಗಪ್ಪ ಎನ್ನುವವರಿಗೆ 34ನೇ ನಿವೇಶನ ಪಟ್ಟಿಯಲ್ಲಿ ನಮೂದಾಗಿರುತ್ತೆ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸಿಗುವ ಇಸಿಯಲ್ಲೂ ದಾಖಲೆ ಲಭ್ಯ ಇರುತ್ತೆ. ತಂದೆ ಮರಣದ ನಂತರ ತಾವು ವಾಸಿಸುವ ಮನೆ ಆಕಸ್ಮಿಕ ಬೆಂಕಿ ತಗುಲಿ ಇಡೀ ಮನೆ ಹಾಗೂ ದಾಖಲಾತಿ ಪತ್ರಗಳು ಸುಟ್ಟು ಭಸ್ಮವಾಗಿರುತ್ತೆ. ತಂದೆಯ ನಂತರ ವಂಶವೃಕ್ಷದ ಪ್ರಕಾರ ಮಕ್ಕಳ ಬದಲು ಬೇರೆ ಜನಾಂಗದ ನಾಗರಾಜು ಎಂಬಾತನಿಗೆ ಯಾವ ದಾಖಲಾತಿ ಆಧಾರದ ಮೇಲೆ ಈ ಸ್ವತ್ತನ್ನ ಮಾಡಿಕೊಟ್ಟಿರ್ತಾರೆ? ದೂರು ಅರ್ಜಿ ನೀಡಿದ್ರೂ ಮನೆ ನಿರ್ಮಾಣ ವೇಳೆಯಲ್ಲಿ ಯಾಕೆ ಪಿಡಿಒ ತಡೆಯಲಿಲ್ಲ? ಮನೆ ಕಟ್ಟಲು ಯಾರು ಅನುಮತಿ ಕೊಟ್ಟಿದ್ರು ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಚರ್ಚೆಯಾಗಿದೆ. ಈಗಾಗಲೇ ಮನೆ ನಿರ್ಮಾಣ ಕೂಡ ಮಾಡಿದ್ದಾರೆ. ನಿಯಮವನ್ನೇ ಗಾಳಿಗೆ ತೂರಿದ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಯಲ್ಲೂ ಹಾಗೂ ಗ್ರಾಮ ಪಂಚಾಯಿತಿಯಲ್ಲೂ ಹಕ್ಕುಪತ್ರ ನಾಪತ್ತೆಯಾಗಿದೆ. ಅಧಿಕಾರಿಗಳಿಗೆ ಹಣ ಕೊಟ್ರೆ ಏನು ಬೇಕಾದ್ರೂ ನಾಪತ್ತೆ ಮಾಡ್ತಾರೆ. ಆದರೆ ನಾಪತ್ತೆಯಾದ ಹಕ್ಕುಪತ್ರಗಳ ಕಡತಗಳು ಬಗ್ಗೆ ಇಒ ಜೆರಾಲ್ಡ್ ರಾಜೇಶ್ ಇದುವರೆಗೂ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಪಿಡಿಒ ಹೇಗೆ ಈ ಸ್ವತ್ತನ್ನ ಮಾಡಿದ್ದಾರೆ? ಯಾವುದೇ ಪ್ರಶ್ನೆ ಮಾಡದೆ ಹಣದಾಸೆಗೆ ನಿಯಮವನ್ನೇ ಗಾಳಿಗೆ ತೂರಿದ ಪವರ್ ಇಲ್ಲದ ಇಒ ಆಗಿದ್ದಾರೆ. ನಕಲಿ ದಾಖಲಾತಿ ಕೊಟ್ಟು ಈ ಸ್ವತ್ತು ಮಾಡಿರುವ ಪಿಡಿಒ ಮೇಲೆ ಈಗಲಾದರೂ ಸೂಕ್ತ ತನಿಖೆಯಾಗಬೇಕು. ನನಗೆ ನಮ್ಮ ತಂದೆಯ ಖಾಲಿ ನಿವೇಶನ ನನಗೆ ಕೊಡಿಸಬೇಕೆಂದು ಅಂಗವಿಕಲೆ ಸುಧಾ ಒತ್ತಾಯಿಸಿದ್ದಾರೆ. News bureau, NKS TV4, Nanjangud.